ಹೆಗ್ಗಡದೇವನಕೋಟೆ ತಾಲೂಕು ದಿಡೀರ್ ಆರೋಗ್ಯ ಅಧಿಕಾರಿ ಭೇಟಿ. ತಾಲೂಕಿನ ಆಹಾರ ಸುರಕ್ಷತಾ ಅಧಿಕಾರಿಗಳಾದ ಟಿ ರವಿಕುಮಾರ್ ಅವರು ಕೃಷ್ಣಪುರದ ಆಹಾರ ಪರವಾನೆ ಇಲ್ಲದೆ ಬೇಕರಿ ಮತ್ತು ತಿಂಡಿ ಆಹಾರ ಪದಾರ್ಥಗಳನ್ನು ತಯಾರಿಸುವ ಗೋಡನ್ಗಳಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನೋಟಿಸ್ ನೀಡಿದರು. ಮಾಲೀಕರು ಮತ್ತು ವ್ಯಾಪಾರಸ್ಥರು ಗ್ರಾಹಕರಿಗೆ ಉತ್ತಮವಾದ ಮತ್ತು ಶುದ್ಧವಾದ ಒಳ್ಳೆ ಗುಣಮಟ್ಟದ ತಿಂಡಿ ಪದಾರ್ಥ ಮತ್ತು ಆಹಾರವನ್ನ ನೀಡಬೇಕು. ಯಾವುದೇ ಕಾರಣಕ್ಕೂ ನಿನ್ನೆ ಮೊನ್ನೆ ತಯಾರಿಸಿರುವ ತಿಂಡಿ ಪದಾರ್ಥಗಳು ಆಹಾರವನ್ನ ನೀಡಬಾರದು. ತಿಂಡಿ ಮತ್ತು ಆಹಾರ ಪದಾರ್ಥಗಳನ್ನ ಮಾಡಿದ ನಂತರ ಅವುಗಳನ್ನ ಪ್ಲಾಸ್ಟಿಕ್ ಕವರ್ನಿಂದ ಮುಚ್ಚಿಡಬೇಕು. ಯಾವುದೇ ಕಾರಣಕ್ಕೂ ನೊಣ ಮತ್ತು ಇನ್ನಿತರ ಕೀಟಗಳು ಕೂರದ ಹಾಗೆ ನೋಡಿಕೊಳ್ಳಬೇಕು. ಪೆನೈಲ್ನಿಂದ ಆಗಾಗ ಸ್ವಚ್ಛಗೊಳಿಸಬೇಕು. ಘನತ್ಯಾಜ್ಯಗಳನ್ನು ಪುರಸಭೆಯವರನ್ನ ನೇಮಿಸಿರುವ ವಾಹನಕ್ಕೆ ಮಾತ್ರ ನೀಡಬೇಕು. ರಸ್ತೆ ಬದಿ, ಕೆರೆಕಟ್ಟೆ, ನದಿಗಳಲ್ಲಿ ಬಿಸಾಡಬಾರದು. ಹಾಗೂ ಹೆಚ್ಡಿಕೋಟೆ ಮತ್ತು ಸರಗೂರು ತಾಲೂಕಿನಲ್ಲಿ ಎಲ್ಲಾ ಹೋಟೆಲ್ ಮತ್ತು ಬೇಕರಿ ಮಾಲೀಕರು ಮತ್ತು ವ್ಯಾಪಾರಸ್ಥರು ಒಂದು ವಾರದ ಒಳಗೆ ಕಡ್ಡಾಯವಾಗಿ ಆಹಾರ ಪರವಾನಗಿ ಲೈಸೆನ್ಸ್ ಪಡೆಯಬೇಕು. ಇಲ್ಲದಿದ್ದರೆ ಶಿಸ್ತು ಕ್ರಮ ಜರುಗಿಸಲಾಗುತ್ತದೆ ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ರವಿರಾಜ್, ಪ್ರತಾಪ್, ಸಿದ್ದರಾಜು ಇನ್ನಿತರರು ಹಾಜರಿದ್ದರು. Vinod Rao, H D Kote, Chamundi news.
ಏನಿದೆ ಮೇಡಮ್?
Bread bread bread
bread
sir ಹಾಂ ಸರ್.
ಕಾಣಿಲ್ಲ,
ಹೌದು ಸರ್, ಮಾಡ್ತೀನಿ.
ಇಡಬೇಕಿಲ್ಲಿ. ಇದೇನಿದು?
ಕಲರ್ ಕಲರ್
ಇದಕ್ಕೆ ಇದು ಕಾಪರಿ ಮಾಮೂಲಿ ಕಲರ್ ಅಂದರೆ ಟೇಸ್ಟು.
ಇದೇನಿದು?
ಇಲ್ಲ ಸರ್, ಅದು Sauce sauce.
ಸಾಸ್.
Tomato sauce.
ಹಾಂ, ಟೊಮಾಟೊ ಮಾಡ್ಬೋದು.
ಏ, ಇಷ್ಟೊತ್ತೆಲ್ಲ ಗಲೀಜು ಸೆಂಟ್ರೆ ಉದ್ಘಾಟನಾ? ಏ, ಭಾರಿ ಇದೆಲ್ಲ ಬಾಯ್ಲಾಗಿದೆಯಾ?
ಹಾಂ ಸರ್, ಈಗ ಆಗಿದೆ ಸರ್, ಕೇಕ್ ರೆಡಿ.
ಎಲ್ಲಿಗೆ ಎಲ್ಲಿ ಎಲ್ಲಿಗೆ
ಮಾಡ್ಬೋದು, ಮಾಡ್ಬೋದು ಫ್ರೆಶ್ ಫ್ರೆಶ್.
ನೋಡೋದು? ಒಳಗಿದೆಯಾ? ಅದು ಎಫ್ ಎಸ್ ಎಸ್ ನಂಬರ್ ಎಲ್ಲಿದೆ? ಏನೂ ಇಲ್ಲ ಅಂದರೆ ಇದ್ರ ಮೇಲೆ ಕೇಸ್ ಹಾಕ್ಬೋದು.
ಹಾಂ ಸರ್.
ರಾಜದೋಷ ಮಾಡ್ತಾ ಇದೆ.
ನಾವೇನು ಇಲ್ಲಿ ಒಂದು ಚಿಕ್ಕದಾಗಿ ಮಾಡ್ತೇವೆ.
ಕಾನೂನು ಕಾನೂನಲ್ಲಿ ನೀನಂತ ಚಿಕ್ಕದು ದೊಡ್ಡದು ಬರೋದಿಲ್ಲ, ತಪ್ಪು ತಪ್ಪೆ. ನಾನು ಫಸ್ಟ್ ಟೈಮ್ ಹೋಗಿದ್ದೀನಿ, ವಾರ್ನ್ ಮಾಡಿ ನೋಟಿಸ್ ಕೊಡ್ತಾಯಿನಿ. ಒಂದು ಚಾಲೆಂಜ್ ಜನರೇಟ್ ಮಾಡ್ತಾನೆ, ಗೌರ್ಮೆಂಟಿಗೆ ಕಟ್ಟೋದು, ನನಗಲ್ಲ. ಹಾಂ, ಅದು ಒಂದು ಲಕ್ಷ ರೂಪಾಯಿ ಪೆನಾಲ್ಟಿ ಹಾಕಿರ್ತೀನಿ.